ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಶ್ರೀರಾಮಕೃಷ್ಣ ಪರಮಹಂಸರ ಸಾಧನೆಗಳನ್ನು ನಾವು ಈ ಪ್ರವಚನಗಳಲ್ಲಿ ಶ್ರೀರಾಮಕೃಷ್ಣ ಲೀಲಾ ಪ್ರಸಂಗ ಗ್ರಂಥದಿಂದ ನೋಡ್ತಾ ಇದ್ವಿ. ಶ್ರೀ ಯೋಗೀಶ್ವರಿಯ ಆಗಮನ. ಯೋಗೀಶ್ವರಿ ಅಂದರೆ ಭೈರವಿ ಬ್ರಾಹ್ಮಣಿ. ಅವಳು ಶ್ರೀರಾಮಕೃಷ್ಣರಿಗೆ ತಂತ್ರ ಸಾಧನೆಯಲ್ಲಿ ಸಾಧನೆಗಳನ್ನು ಅರವತ್ನಾಲ್ಕು ವಿದ್ಯೆಗಳನ್ನು ಸಾಧನೆಯನ್ನು ಮಾಡಿಸಿದ್ದು ನಾವು ಕಳೆದ ಬಾರಿ ನೋಡಿದ್ವಿ. ಅವಳು ತಂತ್ರ ಸಾಧನೆ ಮತ್ತು ವೈಷ್ಣವ ಸಾಧನೆ ಎರಡು ಎರಡರಲ್ಲೂ ನುರಿತವಳಾಗಿದ್ದಳು. ಎರಡರಲ್ಲಿಯೂ ಶ್ರೀರಾಮಕೃಷ್ಣರಿಗೆ ಗುರುವಾಗಿ ನಿಂತಳು. ಶ್ರೀರಾಮಕೃಷ್ಣರ ದಕ್ಷಿಣೇಶ್ವರದ ವಾಸದಲ್ಲಿ ತೋತಾಪುರಿಯು ಬರುವುದಕ್ಕೆ ಮುಂಚೆ ಮುಖ್ಯವಾದ ಘಟ್ಟ ಎಂದರೆ ಶ್ರೀರಾಮಕೃಷ್ಣರ ವೈಷ್ಣವ ಸಾಧನೆ. ಅದರಲ್ಲಿಯೂ ಮುಖ್ಯವಾಗಿ ವಾತ್ಸಲ್ಯ ಮತ್ತು ಮಧುರ ಭಾವದ ಸಾಧನೆಗಳನ್ನು ನಾವೀಗ ನೋಡೋಣ. ಸಾವಿರದ ಎಂಟುನೂರ ಅರವತ್ತೊಂದು ರಾಸಮಣಿಯ ಕಾಲ ಅನಂತರ ಭೈರವಿ ಬ್ರಾಹ್ಮಣಿ ದಕ್ಷಿಣೇಶ್ವರಕ್ಕೆ ಬಂದಿದ್ದಾಳೆ. ಅರವತ್ತೊಂದರಿಂದ ಅರವತ್ತ್ಮೂರರವರೆಗೆ ಎರಡು ವರ್ಷದ ದೀರ್ಘಕಾಲ ತಂತ್ರ ಸಾಧನೆಗಳನ್ನು ಶ್ರೀರಾಮಕೃಷ್ಣರು ಅಲ್ಲಿ ಮಾಡಿದರು. ಈಗ ರಾಣಿ ರಾಸಮಣಿಯು ಹೋದ ನಂತರ ಮಥುರಾ ಬಾಬುವಿಗೆ ಈಗ ಶ್ರೀರಾಮಕೃಷ್ಣರ ಮೇಲೆ ಅತ್ಯಂತ ವಿಶ್ವಾಸ ಉಂಟಾಗಿದೆ. ಶ್ರೀರಾಮಕೃಷ್ಣರು ಏನು ಹೇಳಿದರೂ ಅವನು ಅವನಿಗೆ ಮಾಡಲಿಕ್ಕೆ ತಯಾರಾಗಿದ್ದ. ಅವನು ಎಷ್ಟೇ ಖರ್ಚಾದರೂ ಕೂಡ ಶ್ರೀರಾಮಕೃಷ್ಣರು ಏನು ಹೇಳಿದ್ರೋ ಅದನ್ನು ಶಿರಸಾವಹಿಸಿ ಪಾಲಿಸ್ತಿದ್ದ. ಹಣ ವ್ಯಯವನ್ನು ಹಿಂದು ಮುಂದು ನೋಡದೆ ಶ್ರೀರಾಮಕೃಷ್ಣರು ಹೇಳಿದರೆ ಮಾಡಿಬಿಡ್ತಿದ್ದ. ಸಾವಿರದ ಎಂಟುನೂರ ಅರವತ್ತ ನಾಲ್ಕರಲ್ಲಿ ದೊಡ್ಡದೊಂದು ಅನ್ನಮೇರು ಪರ್ವತ, ಅನ್ನಮೇರು ಒಂದು ಅನ್ನಮೇರು ಅಂತ ಒಂದು ದೊಡ್ಡ ದಾನದ ಒಂದು ಮಹೋತ್ಸವನ್ನೇ ಮಾಡಿಬಿಡ್ತಾನೆ. ಅನೇಕ ಲಕ್ಷಾಂತರ ಜನ ಆ ಅನ್ನಸತ್ರಕ್ಕೆ ಬರ್ತಾ ಇರ್ತಾರೆ. ದೊಡ್ಡ ದೊಡ್ಡ ಗಾಯಕರಿಗೆ, ಪ್ರಸಿದ್ಧ ವ್ಯಕ್ತಿಗಳಿಗೆ, ಬ್ರಾಹ್ಮಣರಿಗೆ ಬಳೆಬಾಳುವ ಶಾಲು, ರೇಷ್ಮೆ ವಸ್ತ್ರ, ಹಣ ಎಲ್ಲವನ್ನು ಕಾಣಿಕೆ ಕೊಡ್ತಾ ಇರ್ತಾನೆ. ಶ್ರೀರಾಮಕೃಷ್ಣರ ಸಮಕ್ಷಮದಲ್ಲಿ ಅವನಿಗೆ ಏನು ಮಾಡಿದ್ರೂ ಕಮ್ಮಿ ಎನ್ನುವುದು ಅಲ್ಲಿ ಗೊತ್ತಾಗುತ್ತೆ. ಈ ರೀತಿ ಒಂದು ದೊಡ್ಡ ಒಂದು ಮಹೋತ್ಸವವೇ ಅಲ್ಲಿ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಶ್ರೀರಾಮಕೃಷ್ಣರು ತಮ್ಮ ಸಾಧನೆಯಲ್ಲಿ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ.
ಈಗ ತಂತ್ರ ಸಾಧನೆ ಮುಗಿದಿದೆ. ತಂತ್ರ ಸಾಧನೆ ಆದ ನಂತರ ಶ್ರೀರಾಮಕೃಷ್ಣರು ವೈಷ್ಣವ ಸಾಧನೆಗಳನ್ನು ತೆಗೆದುಕೊಂಡರು. ಎರಡು ಮುಖ್ಯವಾಗಿ ಗಮನಿಸಬೇಕು ಅಂದರೆ, ಶ್ರೀರಾಮಕೃಷ್ಣರು ಇದ್ದದ್ದು ಕಾಮಾರ್ಪುರದ ಜಾಗ. ಅಲ್ಲಿ ಅದು ವಿಷ್ಣುಪುರದ ಪ್ರಾಂತ್ಯದಲ್ಲಿ ಬರುತ್ತೆ. ಅಲ್ಲಿ ಆಗಲೇ ವೈಷ್ಣವ ಸಾಧಕರು ಸಾಕಷ್ಟು ಇದ್ದರು. ಆ ವೈಷ್ಣವಿಸಮ್ ಇನ್ಫ್ಲೂಯೆನ್ಸು ಆ ಜಾಗದಲ್ಲಿತ್ತು. ಅದ್ರ ಜೊತೆಗೆ ಇವರೇ ವೈಷ್ಣವ ಕುಲೀನದಲ್ಲಿ ಹುಟ್ಟಿದ್ದು ನಮಗೆಲ್ಲ ಗೊತ್ತಿದೆ. ಹೀಗಾಗಿ ಒಂದು ಪ್ರಾದೇಶಿಕ ಮತ್ತು ವಂಶಿಕ ಆಧಾರದಂತೆ ಶ್ರೀರಾಮಕೃಷ್ಣರಿಗೆ ವೈಷ್ಣವ ಭಾವನೆ ಸ್ವಾಭಾವಿಕವಾಗಿ ಇತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರೀರಾಮಕೃಷ್ಣರು ಸ್ತ್ರೀಯೋ ಪುರುಷರೋ ಪುರುಷರೋ ಅಂತ ಯಾರಿಗೂ ಕಂಡುಹಿಡಿಯಕ್ಕಾಗ್ತಾ ಇರಲಿಲ್ಲ. ಅವರಲ್ಲಿ ಎರಡೂ ಭಾವಗಳು ಸಮನ್ವಯವಾಗಿತ್ತು. ಇದೇ ನಾವು ಶ್ರೀ ಚೈತನ್ಯನ ಜೀವನದಲ್ಲಿಯೂ ನೋಡಬಹುದು. ಶ್ರೀ ಚೈತನ್ಯ ಚೈತನ್ಯನು ಕೂಡ ಶ್ರೀಕೃಷ್ಣನೇ ರಾಧೆ ಯಾವ ರೀತಿಯಾದ ಭಕ್ತಿ ರಸವನ್ನು ಅನುಭವಿಸಿದ್ಲು, ಕೃಷ್ಣ ಪ್ರೇಮವನ್ನು ಅನುಭವಿಸಿದ್ಲು ಅಂತ ತಿಳ್ಕೊಳ್ಳಿಕ್ಕೆ ಈ ಕೃಷ್ಣನು ರಾಧೆಯ ರೂಪದಲ್ಲಿ, ರಾಧೆಯು ಕೃಷ್ಣನು ಒಂದೇ ಅಂಶದಲ್ಲಿ ಅವತರಿಸಿದ್ದು ಚೈತನ್ಯ ದೇವ. ಅಂತಹ ಒಂದು ಈ ಯುಗಲ ಭಾವ, ರಾಧೆಯ ಮತ್ತು ಕೃಷ್ಣನ ಎರಡೂ ಭಾವವನ್ನು ಶ್ರೀರಾಮಕೃಷ್ಣರು ತಮ್ಮ ಮಧುರ ಸಾಧನೆಯಲ್ಲಿ ಪ್ರದರ್ಶಿಸ್ತಾರೆ. ಇದಕ್ಕಿಂತ ಮುಂಚೆ ದುರ್ಗೆಯ ಒಂದು ಕಾಳಿಯ ದರ್ಶನವಾದ ನಂತರ ಅನೇಕ ಬಾರಿ ಅವರು ಮಥುರನ ಮನೆಯಲ್ಲಾಗಲಿ ದಕ್ಷಿಣೇಶ್ವರದಲ್ಲಾಗಲಿ ಸೀರೆಯನ್ನುಟ್ಟು ಸ್ತ್ರೀಯರ ವೇಷಭೂಷಣಗಳನ್ನು ಧರಿಸಿ, ಬಂಗಾರದ ಆಭರಣಗಳನ್ನು ಧರಿಸಿ, ನಾನು ದುರ್ಗೆಯ ಸಖಿ ಎಂಬುವಂತೆ ಒಂದು ಸ್ತ್ರೀ ಭಾವವನ್ನು ಆರೋಪಿಸಿಕೊಂಡು ಅವಳಿಗೆ ಚಾಮರ ಬೀಸುತ್ತಾ ಇರ್ತಾರೆ, ಅವಳಿಗೆ ಮಾಲೆ ಕಟ್ತಾ ಇರ್ತಾಳೆ. ನಾನು ಅವ ಅವ ಅವಳ ಸಖಿ ಅಂತ ಭಾವಿಸ್ತಾ ಶ್ರೀರಾಮಕೃಷ್ಣರು ಪ್ರಕೃತಿ ಭಾವವನ್ನು ಕೂಡ ಆಗಲೇ ಆರೋಪಿಸಿಕೊಂಡು ಬಿಟ್ಟಿರ್ತಾರೆ. ಇಂತಹ ಒಂದು ಸಾಧನೆಯ ಮಹಿಮೆಯನ್ನು ಅರ್ಥ ಮಾಡ್ಕೊಳ್ಳೋದು ಶ್ರೀರಾಮಕೃಷ್ಣರ ಜೀವನದ ಒಂದು ರೀತಿ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಆದರೂ ಕೂಡ ನಾವು ಸಾಕಷ್ಟು ಪ್ರಯತ್ನ ಮಾಡಬೇಕಾಗತ್ತೆ, ಎಸ್ಪೆಷಲಿ ಶ್ರೀರಾಮಕೃಷ್ಣರ ಸಾಧನೆಯ ಒಂದು ಪ್ರಕ್ರಿಯೆಗಳನ್ನು ನೋಡಿದಾಗ. ಅನೇಕ ಪಂಡಿತರು ಕೂಡ, ಭೈರವಿ ಬ್ರಾಹ್ಮಣಿ ಹಾಗೂ ಪದ್ಮಲೋಚನ ಮುಂತಾದ ಪಂಡಿತರು ಕೂಡ ಈ ಶ್ರೀರಾಮಕೃಷ್ಣರ ಮಧುರ ಭಾವ ಸಾಧನೆಯ ನಂತರ ಅವರಿಗೆ ಉಂಟಾದ ಅನುಭವಗಳು, ಅವರ ದೇಹದಲ್ಲಿ ಉಂಟಾದ ಮಾರ್ಪಾಟುಗಳು, ಸ್ತ್ರೀಯರ ದೇಹದಂತೆ ಅವರ ದೇಹವೂ ಉಂಟಾಗಿ ಬಿಟ್ಟಿತ್ತಂತೆ. ಸ್ತ್ರೀಯರ ದೇಹದಲ್ಲಿ ಏನೇನು ನಡೆಯುತ್ತೋ ಅವುಗಳೆಲ್ಲ ಶ್ರೀರಾಮಕೃಷ್ಣರ ದೇಹದಲ್ಲೂ ನಡೆದು ಹೋಗ್ಬಿಟ್ಟಿತ್ತು. ಇಂತಹುದನ್ನೆಲ್ಲ ಪಂಡಿತರು, ಆ ಒಂದು ಶಾಸ್ತ್ರಗಳನ್ನು ಚೆನ್ನಾಗಿ ಬಲ್ಲವರಾದ ಪಂಡಿತರು ಕೇಳಿಬಿಟ್ಟು ಅವ್ರು ಹೇಳಿದ್ರಂತೆ, ನೀವು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವುದಕ್ಕಿಂತ ಅತ್ಯಂತ ದೂರ ಹೋಗಿದ್ದೀರಿ, ನಿಮಗೆ ಒಂದು ಹೊಸ ಶಾಸ್ತ್ರ ಬರಿಬೇಕಾಗತ್ತೆ ಅಂತ. ಈ ಶಾಸ್ತ್ರಗಳು ಅಂದರೆ ಏನು? ಋಷಿಮುನಿಗಳ ಅನುಭವ. ಅಂತಹ ಪುರಾತನ ಪ್ರಾಚೀನ ಋಷಿಮುನಿಗಳ ಅನುಭವವನ್ನು ಮೀರಿ ಶ್ರೀರಾಮಕೃಷ್ಣರು ಹೋಗಿಬಿಟ್ಟಿದ್ರು ಅಂತ ನಾವು ಇಲ್ಲಿ ಕಂಡ್ಕೋಬಹುದು.
ಆ ಒಂದು ಬಾ ಜಟಾಧಾರಿ, ರಾಮಾಯತ ಸಂಪ್ರದಾಯದ ಜಟಾಧಾರಿ ಬಂದಿದ್ದನ್ನು ನಾವು ಕಳೆದ ಬಾರಿ ನೋಡಿದ್ವಿ. ಅವನ ಹತ್ತಿರ ಒಂದು ಸಾಲಿಗ್ರಾಮವಿತ್ತು. ಆ ಸಾಲಿಗ್ರಾಮದಲ್ಲಿ ಶ್ರೀರಾಮಕೃಷ್ಣರು ಆ ಒಂದು ಬಾಲ ವಿಗ್ ರಾಮನನ್ನು ಕಂಡು ವಾತ್ಸಲ್ಯ ಭಾವ ಆಗಲೇ ತುಂಬಿಬಿಟ್ಟಿತ್ತು ಅವರಿಗೆ. ಆ ಕೊನೆಗೆ ಅವನು ಆ ಜಟಾಧಾರಿ ಈ ಪ್ರಭಾವ ಆ ರಾಮನ ಮೇಲೆ ಕಡಿಮೆಯಾಗಿ ಆ ಬಾಲರಾಮ ಯಾವಾಗಲೂ ಇವ್ರ ಹಿಂದೆ ಸುತ್ತುತ್ತಾ ಇದ್ದುದನ್ನೆಲ್ಲ ನಾವು ಕಳೆದ ಬಾರಿ ನೋಡಿದ್ವಿ. ಇಂತಹ ಸ್ತ್ರೀ ಭಾವದಲ್ಲಿ ಈಗ ಮೊದಲೇ ಇದ್ದರು, ದುರ್ಗಾ ಸಖಿ ಅಂತ ತಿಳ್ಕೊಂಡು ಮುಂತಾದ ಸಾಧನೆಗಳನ್ನು ಮಾಡ್ತಾಯಿದ್ರು. ಜೊತೆಗೆ ಈಗ ವೈಷ್ಣವ ಸಾಧನೆ, ಅದರಲ್ಲಿ ಪಂಚ ಭಾವಗಳಿದೆ: ವಾತ್ಸಲ್ಯ, ಸಖ್ಯ, ಮಧುರ, ದಾಸ್ಯ. ಈ ಒಂದು ಸಾಧನೆಗಳು ಅವರು ಸಾಧನೆಗಳನ್ನು ಮಾಡುವಾಗ ಈ ಜೊತೆಗೆ ಈ ರಾಮಾಯತ ಸಾಧನು ಬಂದಿದ್ದ ತಕ್ಷಣ ಅವರಲ್ಲಿ ಹೇಗೆ ಕೌಸಲ್ಯೆ ರಾಮನನ್ನು ನೋಡ್ಕೊಳ್ತಿದ್ಲೋ ಆ ಒಂದು ಸ್ಥಿತಿಗೆ ಶ್ರೀರಾಮಕೃಷ್ಣರು ಹೋಗಿದ್ದರು. ಕೊನೆಗೆ ಎಂತಹ ಆಕರ್ಷಣೆಗೆ ಈ ರಾಮ ಅವರ ಒಳಗಾಗಿ ಬಿಟ್ಟ ಅಂದರೆ, ಅದು ಜಟಾಧರಿಗೆ ಹೇಳಿದ್ನಂತೆ, ನಾನು ಇಲ್ಲೇ ಇರ್ತೀನಿ, ನಾನು ನಿನ್ನ ಜೊತೆ ಬರೋದಿಲ್ಲ ಅಂತ. ಅವನು ಹತ್ಕೊಂಡು ಹತ್ಕೊಂಡು ಅಂದರೆ ಅವನ ಸಾಧನೆ ಪರಿಪೂರ್ಣವಾಯಿತು ಅಲ್ಲಿಗೆ. ಅವನ ಒಂದು ಪ್ರತಿಮೆಯಲ್ಲಿ ಇನ್ನೇನು ಮಾಡಬೇಕಾಗಿಲ್ಲ, ಅವನ ಸಾಧನೆ ಪರಿಪೂರ್ಣವಾಗಿ ಸಂತೋಷದಿಂದ ಅಲ್ಲಿಂದ ಹೋಗ್ತಾನೆ. ಆ ಒಂದು ಸಾಲಿಗ್ರಾಮವೂ ಕೂಡ ಶ್ರೀರಾಮಕೃಷ್ಣರು ತಮ್ಮ ಶಿಷ್ಯರಿಗೆ ತೋರಿಸ್ತಾ ಇರ್ತಾರೆ, ಇದೇ ಆ ಸಾಲಿಗ್ರಾಮ ಅಂತ. ಎಷ್ಟೋ ಜನ ಶಿಷ್ಯರು ಅದನ್ನು ನೋಡಿಬಿಟ್ಟು ನಮಗೆ ಯಾವ ಒಂದು ಭಾವೋದ್ವೇಗವೂ ಆಗ್ತಾ ಇಲ್ವಲ್ಲ ಇದನ್ನು ನೋಡಿ, ಆದರೆ ಶ್ರೀರಾಮಕೃಷ್ಣನಲ್ಲಿ ಎಂತೆಂತಹ ಭಾವವು ನಿರ್ಮಾಣವಾಗಿತ್ತು, ಎಂತೆಂತಹ ಸಾಧ ಎಂತಹ ಸಾಧನೆಗಳನ್ನು ಹಾಗೂ ದರ್ಶನಗಳನ್ನು ರಾಮನ ಸಾಕ್ಷಾತ್ ಒಡನಾಟವನ್ನು ಈ ಒಂದು ಸಾಲಿಗ್ರಾಮದ ಮೂಲಕ ಆಡಿದ್ದರು ಅಂತ ಶ್ರೀ ಶಾರದಾನಂದರು ಇಲ್ಲಿ ಉಲ್ಲೇಖಿಸುತ್ತಾರೆ. ಏನೇ ಆಗಿರಲಿ, ಈ ಜೀವಂತ ಮೂರ್ತಿ ರಾಮಲಾಲ, ಈ ಒಂದು ಜೀವಂತ ಮೂರ್ತಿಯನ್ನು ಶ್ರೀರಾಮಕೃಷ್ಣರೊಳಗೆ ಕೊಟ್ಬಿಟ್ಟು ಆ ಜಟಾಧಾರಿಯಾದ ರಾಮಲಾಲ ಜಟಾಧಾರಿ ಒಂದು ರಾಮಾಯತ ಸಾಧಕ ಅವನು ಅಲ್ಲಿಂದ ಹೊರಟು ಹೋದ. ಈಗ ಮುಂದೆ ಅವರು ಈ ಒಂದು ನಮ್ಮ ಈ ಭೈರವಿ ಬ್ರಾಹ್ಮಣಿಯ ನಿರ್ದೇಶನದಂತೆ ಅವರು ಈಗ ಮಧುರ ಭಾವವನ್ನು ಸಾ ಆರಂಭಿಸಲು ಉದ್ರಿಕ್ತರಾಗ್ತಾ ಇದ್ದಾರೆ. ಇದು ನಾವು ಇಂತಹ ಒಂದು ಮಹಾ ಸಾಧನೆ, ಮಹಾಭಾವ ಅಂತ ಹೇಳ್ತಾರೆ ಅದನ್ನು ವೈಷ್ಣವ ಸಂಪ್ರದಾಯದಲ್ಲಿ. ಆ ಮಹಾಭಾವವನ್ನು ಚೈತನ್ಯ ಸಾಧನೆ, ಚೈತನ್ಯನ ಜೀವನದಲ್ಲಿ ಸಾಧನೆಯಲ್ಲಿ ನಮಗೆ ಬಹಳ ವಿವರಗಳು ಅಲ್ಲಿ ದೊರೆಯುತ್ತೆ. ಇದು ಶುದ್ಧವಾದ ಈಶ್ವರನ ಪ್ರೇಮ. ಅಲ್ಲಿ ಯಾವುದೇ ಒಂದು ಮಿಕ್ಸ್, ಮಿಶ್ರಣವಿರೋದಿಲ್ಲ. ಪ್ರೇಮಕ್ಕೋಸ್ಕರ ಹೇಗೆ ಒಂದು ಪತಿ ಪತ್ನಿಯರ ಒಂದು ಶುದ್ಧವಾದ ಪ್ರೇಮ ಹೇಗೆ ಪ್ರಪಂಚದಲ್ಲಿ ವ್ಯಕ್ತವಾಗುತ್ತೋ ಅಂತಹ ಪ್ರೇಮವನ್ನು ನಾವು ಭಗವಂತನ ಕಡೆಗೆ ತಿರುಗಿಸಬೇಕು. ಅದೇ ಮಧುರ ಭಾವ.
ರಾಧಾಕೃಷ್ಣರ ಪ್ರಣಯ ವಿರಹ ವಿಹಾರದ ರೂಪಕವನ್ನು ಅಲ ಅವಲಂಬಿಸಿರೋದ್ರಿಂದ ಇದು ಜನಸಾಮಾನ್ಯರಿಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಸಖ್ಯ, ವಾತ್ಸಲ್ಯ ಇವುಗಳನ್ನೆಲ್ಲ ನಾವು ಸುಲಭವಾಗಿ ಅರ್ಥ ಮಾಡ್ಕೋಬಹುದು ಹಾಗೂ ಅನುಸರಿಸಲಿಕ್ಕೂ ಅಷ್ಟು ಕಷ್ಟ ಇರಲ್ಲ. ಆದರೆ ಮಧುರ ಭಾವ ಎಲ್ಲವನ್ನೂ ಕೂಡ ಲೌಕಿಕವಾದ ಜೀವನ ಮಾಡುವ ಮಾಡುವ ನಮಗೆ ಅಷ್ಟೊಂದು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಅನುಸರಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಒಂದು ನಿತ್ಯ ಲೀಲೆಯನ್ನು ಶ್ರೀ ಕೃಷ್ಣನು ಬೃಂದಾವನದಲ್ಲಿ ಮಾಡ್ತಾ ಇರ್ತಾನೆ ಗೋಪಿಕಾ ಸ್ತ್ರೀಯರ ಜೊತೆ, ಒಂದು ಮುಖ್ಯವಾಗಿ ರಾಧೆಯ ಜೊತೆ. ಅಂತಹ ಒಂದು ರಹಸ್ಯವಾದ ಲೀಲೆ ಆ ಒಂದು ಭಾವರಾಜ್ಯದಲ್ಲಿ ಚಿರಕಾಲವೂ ನಮ್ಮ ನಮ್ಮ ಒಂದು ಆಂತರ್ಯದಲ್ಲಿ ನಡಿಬೇಕು ಅಂದರೆ ಆ ಒಂದು ಪ್ರೇಮ ಲೀ ಲೀಲೆಯನ್ನು ನಾವು ಕೂಡ ಆ ಹೃದಯದಲ್ಲಿ ಅನುಭವಿಸಿ ಆ ಮಧುರ ಭಾವವನ್ನು ಸರಿಯಾಗಿ ಆ ಒಂದು ಸಾಧನೆಯಲ್ಲಿ ಉಂತ್ ಅತ್ಯುನ್ನತ ಶಿಖರವನ್ನು ಏರಬೇಕು ಅಂದರೆ ಮನುಷ್ಯ ಕಾಮವಾಸನೆಯಿಂದ ಸಂಪೂರ್ಣವಾಗಿ ಮುಕ್ತನಾಗಿರಬೇಕು. ಶ್ರೀಮತಿ ಅಂದರೆ ರಾಧೆ ಸಖಿಯರಲ್ಲಿ ಒಬ್ಬಳು ಅಂತ ತಿಳ್ಕೊಂಡು ಶ್ರೀಕೃಷ್ಣನನ್ನು ನಿಸ್ವಾರ್ಥವಾದ ಸೇವೆಯನ್ನು ಮಾಡ್ತಾ ಇರ್ತಾಳೆ. ಅವಳ ಹೃದಯವೇ ಬೃಂದಾವನ. ಅಲ್ಲಿ ಶ್ರೀ ಹರಿಯು ವಿಹರಿಸುತ್ತಾ ಇರ್ತಾನೆ, ಅವಳ ಹೃದಯದಲ್ಲಿ ಸಂಪೂರ್ಣವಾಗಿ ಕ್ರೀಡಿಸ್ತಾ ಇರ್ತಾನೆ. ಇಂಥ ಒಂದು ಭಾವರಾಜ್ಯದಲ್ಲಿ ವಿಹರಿಸಬೇಕು ಅಂತಂದರೆ ಈ ಒಂದು ಹೊರಗಿನ ಜಗತ್ತು ಶೂನ್ಯವಾಗಬೇಕು, ಹೊರಗೆ ನಾವು ಕಾಣುವ ನೋಟಗಳೆಲ್ಲ ಗೌಣವಾಗಬೇಕು. ಆ ಒಂದು ಭಾವ ಸಾಮ್ರಾಜ್ಯದಲ್ಲಿಯೇ ಅಂದರೆ ಮನಸ್ಸನ್ನೇ ಬೃಂದಾವನ ಮಾಡಿಕೊಂಡು ಅಲ್ಲಿ ಶ್ರೀಕೃಷ್ಣನ ಜೊತೆ ನಾನು ರಾಧೆಯಾಗಿ ವಿಹರಿಸುತ್ತಿದ್ದೇನೆ ಎನ್ನುವ ಒಂದು ಲೀಲೆಯನ್ನು ನಿರ್ಮಾಣ ಮಾಡಿಕೊಳ್ಳಬೇಕಾಗುತ್ತದೆ. ಹೊಸ ದೇಹವನ್ನು ನಿರ್ಮಾಣ ಮಾಡಿಕೊಳ್ಳಬೇಕಾಗುತ್ತದೆ. ಹೊಸ ಒಂದು ಮನೋಭಾವನೆಯನ್ನು ಕಟ್ಟಿಕೊಂಡು ಅದರಲ್ಲೇ ವಿರಹಿಸುತ್ತಿರ್ತಾನೆ ಆ ಭಕ್ತ. ಇಂತಹ ಒಂದು ಸ್ಥಿತಿ ಶ್ರೀರಾಮಕೃಷ್ಣರಿಗೆ ಅಲ್ಲಿ ಇತ್ತು. ಅವರು ಹೇಳ್ತಾ ಇದ್ರಂತೆ, ನೀವು ಈ ಲೀಲೆಯಲ್ಲಿ ಶ್ರೀಕೃಷ್ಣನನ್ನು ಕುರಿತು ರಾಧಾರಾಣಿಯ ಮನಸ್ಸಿನಲ್ಲಿದ್ದ ಆ ಅಪೂರ್ವ ಆಕರ್ಷಣೆಯನ್ನು ಗ್ರಹಿಸಬೇಕು, ಅದನ್ನು ಗಮನಿಸಬೇಕು. ಈಶ್ವರನ ಕಡೆ ಈ ರೀತಿಯ ಸೆಳೆತವಿದ್ದರೆ ಆಗ ಅವನು ಲಭಿಸುವನು. ನೋಡಿ, ಆ ಗೋಪಿಯರು ತಮ್ಮ ಪತಿ, ಪುತ್ರ, ಕುಲ, ಶೀಲ, ಮಾನ, ಅಪಮಾನ, ಲಜ್ಜೆ, ತಿರಸ್ಕಾರ, ಸಮಾಜ ಭಯ ಎಲ್ಲವನ್ನೂ ಕಡೆಗಣಿಸಿ ಗೋವಿಂದನಿಗಾಗಿ ಉನ್ಮತ್ತರಾಗಿರುತ್ತಿದ್ದರು, ಅಂದರೆ ಹುಚ್ಚರಾಗಿರುತ್ತಿದ್ದರು. ಈ ರೀತಿ ಮಾಡಲು ಸಾಧ್ಯವಾದರೆ ಭಗವಂತ ದೊರಕುತ್ತಿರು ದೊರಕುವನು. ಮತ್ತೆ ಹೇಳ್ತಾರೆ, ಕಾಮವಾಸನೆ ಸಂಪೂರ್ಣವಾಗಿ ಹೋಗದಿದ್ದರೆ ಮಹಾಭಾವಮಯಿಯಾದ ಶ್ರೀ ರಾಧೆಯ ಭಾವವನ್ನು ಅರಿಯಲಾಗುವುದಿಲ್ಲ.
ಸಚ್ಚಿದಾನಂದ ಘನನಾದ ಶ್ರೀಕೃಷ್ಣನನ್ನು ನೋಡಿದಾಕ್ಷಣ ಕೋಟಿ ರಮಣ ಸುಖದ ಅನುಭವವಾಗಿ ದೇಹಬುದ್ಧಿಯೇ ಹೊರಟು ಹೋಗುತ್ತಿತ್ತು. ಇಂತಹ ಅನುಭವಗಳು ಶ್ರೀರಾಮಕೃಷ್ಣನಲ್ಲಿ ಅನುಭವಿಸ್ತಿದ್ರು. ಅವರ ದೇಹ ಒಂದು ಮಣ್ಣು ಕೂಡ ಅವರ ಮಣ್ಣಿನ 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 ಒಂದಷ್ಟು ಅವರ ದೇಹದ ಮೇಲೆ ಮಟ್ಟಿದ್ರೆ ಮಣ್ಣು ಕೂಡ ಸುಟ್ಟು ಹೋಗ್ತಿತ್ತಂತೆ. ಅಷ್ಟೊಂದು ಶಾಖ ಅವರ ದೇಹದಲ್ಲಿ ಉತ್ಪಾದನೆ, ವಿರಹ ಶಾಖ ಅಷ್ಟು ತೀವ್ರವಾಗಿರುತ್ತಿತ್ತು. ಪ್ರತಿಯೊಂದು ರೋಮಕೂಪಗಳಲ್ಲಿಯೂ ಕೂಡ ರಕ್ತವು ಸೋರುತ್ತಿತ್ತು. ಅಂತಹ ಒಂದು ಉನ್ನತವಾದ ಭಾವವನ್ನು ಶ್ರೀರಾಮಕೃಷ್ಣರು ಅನುಭವಿಸ್ತಾ ಇದ್ದಿದ್ದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ವಿಸ್ತಾರವಾಗಿದೆ. ಅದನ್ನು ಚೈತನ್ಯನು ಪ್ರಸಿದ್ಧಿಗೊಳಿಸಿದ್ದು. ಚೈತನ್ಯನ ಮತ್ತೊಂದು ಅವತಾರವೇ ಶ್ರೀರಾಮಕೃಷ್ಣರು. ಆದ್ದರಿಂದ ಆ ಒಂದು ಸ್ಥಿತಿಯನ್ನು ಬಹಳ ಬೇಗ ಪಡೀತಾರೆ. ಈ ಚೈತನ್ಯ ವಿಷಯ ಸುಖವನ್ನು ವಿಷದಂತೆ ಪರಿತ್ಯಜಿಸುವುದರ ಮೂಲಕ ತನ್ನ ಜೀವನವನ್ನು ನಿಯಂತ್ರಿಸಿಕೊಂಡು ರಾಧೆಯಂತೆ ಕೃಷ್ಣನನ್ನು ಪ್ರೀತಿಸುತ್ತಾ ಸಾಧನೆ ಮಾಡುವುದನ್ನು ತೋರಿಸಿಕೊಟ್ಟನು. ನಾಮ ಮಹಾತ್ಮ್ಯವನ್ನು ಪ್ರಚಾರ ಮಾಡಿದನು. ಆ ಕಾಲದಲ್ಲಿದ್ದ ವ್ಯಭಿಚಾರವನ್ನು ನಿರ ನಿವಾರಿಸಿ ಸಮಾಜ ಕಲ್ಯಾಣವನ್ನು ಅವನು ಮಾಡಿದ. ಅದೇ ಕೆಲಸವನ್ನು ಶ್ರೀರಾಮಕೃಷ್ಣರು ಕೂಡ ತಮ್ಮ ಜೀವನದಲ್ಲಿ ಮಾಡಿದರು. ಸಾಕಷ್ಟು ಗೊಂದಲಗಳು, ಸಾಕಷ್ಟು ಈ ಒಂದು ಬೇಡದಿರುವ ಸಾಧನೆಗಳು ಈ ಆ ಕಾಲದಲ್ಲೂ ಕೂಡ ಇತ್ತು. ಪವಿತ್ರವಾದ ಸಾಧನೆಯನ್ನು, ಪವಿತ್ರವಾದ ಭಾವನೆಯನ್ನು ಇಟ್ಟುಕೊಂಡು ಇಂತಹ ಒಂದು ದೊಡ್ಡ ದೊಡ್ಡ ಸಾಧನೆಗಳನ್ನು ಹೇಗೆ ಮಾಡುವುದು ಅಂತ ಶ್ರೀರಾಮಕೃಷ್ಣರು ತಮ್ಮ ಜೀವನದಲ್ಲಿ ತೋರಿಸಿಕೊಟ್ಟರು. ಹೀಗೆ ಒಂದು ರಾಧಾಭಾವವನ್ನು ಪಡೆಯುವುದೇ ಪರಮೋದ್ದೇಶವನ್ನು ಪರಮೋದ್ದೇಶ ಎನ್ನುವುದು ವೈಷ್ಣವ ಸಂಪ್ರದಾಯ, ಎಸ್ಪೆಷಲಿ ಬಂಗಾಲ ವೈಷ್ಣವದ ಮತ್ತು ಬೃಂದಾವನದ ಸಂಪ್ರದಾಯ. ಬೃಂದಾವನದಲ್ಲಿಯೂ ಕೂಡ ಚೈತನ್ಯ ದೇವ ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದಾನೆ. ಅಲ್ಲಿ ಮತ್ತೆ ಬೃಂದಾವನದ ಲೀಲಾಸ್ಥಾನಗಳನ್ನು ಪುನರುತ್ಥಾನ ಮಾಡುವುದಕ್ಕೆ ಚೈತನ್ಯದ ಚೈತನ್ಯ ಮಹಾ ಮಹಾಪ್ರಭುವಿನ ಕೊಡುಗೆ ಬಹಳ ಉನ್ನತವಾದದ್ದು. ಅಂಥ ರಾಧಾ ಭಾವವನ್ನು ಶ್ರೀರಾಮಕೃಷ್ಣರು ತಮ್ಮ ಮೇಲೆ ಆರೋಪಿಸಿಕೊಂಡು ರಾಧೆಯಂತೆಯೇ ಆಕೆನ ಸಖಿಯು ಸಖಿಯರಂತೆಯೇ ತಾನೂ ಒಬ್ಬಳು ಅವನ ಪತ್ನಿ ಅಂತ ಭಾವಿಸುತ್ತಾ ಅವನ ಒಂದು ಸಾಮೀಪ್ಯ ಮತ್ತು ಸಾಯುಜ್ಯವನ್ನು ಶ್ರೀರಾಮಕೃಷ್ಣರು ಪಡೆದರು. ಕೊನೆಗೆ ಅವರ ಮಧುರ ಭಾವನೆಯಲ್ಲಿ ಕೊನೆ ಕೊನೆಯ ಹಂತದಲ್ಲಿ ಅವರು ಆ ಒಂದು ರಾಧಾ ಗೋವಿಂದ ದೇವಾಲಯದ ಮುಂದೆ ಕುಳಿತಿದ್ದಾಗ ಅವರು ನೋಡ್ತಾರೆ, ಅಲ್ಲಿ ಆ ಒಂದು ದೇವತೆಯ ಮೂರ್ತಿಯಿಂದ ಒಂದು ದೊಡ್ಡ ಜ್ಯೋತಿಯು ಹೊರಹೊಮ್ಮಿ ಬರುತ್ತೆ. ಅದು ಹೊರಹೊಮ್ಮಿ ಬಂದು ಶ್ರೀರಾಮಕೃಷ್ಣರ ಹೃದಯವನ್ನು ಪ್ರವೇಶಿಸುತ್ತೆ. ಆ ಮತ್ತೆ ಇವರ ಹೃದಯದಿಂದ ಹೊರಗೆ ಬಂದು ಅಲ್ಲಿ ಇಟ್ಟಿರುವ ಭಾಗವತ ಪುಸ್ತಕವನ್ನು ಕೂಡ ಪ್ರವೇಶಿಸುತ್ತದೆ. ಹೀಗೆ ಒಂದು ಒಂದು ಟ್ರಯಾಂಗಲ್ ಟ್ರಯಾಂಗ್ಯುಲರ್ ಜ್ಯೋತಿಯನ್ನು ಶ್ರೀರಾಮಕೃಷ್ಣರು ಕೊನೆಗೆ ದರ್ಶನ ಮಾಡ್ತಾರೆ. ಅದನ್ನು ಅವರು ಮತ್ತೆ ಮತ್ತೆ ಉದ್ಧರಿಸಿ ಹೇಳ್ತಾ ಇರ್ತಾರೆ, ಭಾಗವತ ಭಕ್ತ ಭಗವಾನ್ ಅಂದರೆ ಭಗವಂತನ ಲೀಲಾ ಕಥನ, ಭಗವಂತನ ಚರಿತ್ರೆ, ಭಕ್ತ ಮತ್ತು ಭಗವಂತ ಮೂರೂ ಕೂಡ ಒಂದೇ. ಇಂತಹ ಒಂದು ಭಾವವನ್ನು, ಆ ಭಾವ ಸಮಾಧಿಯನ್ನು, ಆ ಮಧುರ ಭಾವವನ್ನು ಶ್ರೀರಾಮಕೃಷ್ಣರು ಪಡೆದರು. ಇದು ಈ ಒಂದು ಮಧುರ ಭಾವವು ನಿರ್ವಿಕಲ್ಪ ಸಮಾಧಿಗಿಂತ ಕಡಿಮೆ ಏನೂ ಅಲ್ಲ, ಒಂದು ತೂಕ ನಿರ್ವಿಕಲ್ಪ ಸಮಾಧಿಗಿಂತ ಹೆಚ್ಚೇ ಅಂತ ಹೇಳ್ಬೋದು. ಇಂತಹ ಒಂದು ಉತ್ಕೃಷ್ಟವಾದ ಆನಂದ ಪ್ರಾಯ ನಿರ್ವಿಕಲ್ಪ ಸಮಾಧಿಯಲ್ಲೂ ದೊರಕುವುದಿಲ್ಲ. ಯಾವ ಉತ್ಕೃಷ್ಟವಾದ ಆನಂದ ಭಗವಂತನ ಒಂದು ಮಿಲನದಿಂದ ಉಂಟಾಗುವ ಮಧುರ ಭಾವದಲ್ಲಿ ಸಿಗುತ್ತೋ ಅದರಲ್ಲಿ ಅದನ್ನು ಶ್ರೀರಾಮಕೃಷ್ಣರು ಸಾಕಷ್ಟು ಬಾರಿ ಅದನ್ನು ವಚನ ವೇದಗಳಲ್ಲಿ, ಅಂದರೆ ರಾಮಕೃಷ್ಣ ಕಥಾಮೃತದಲ್ಲಿ ಸಾಕಷ್ಟು ಬಾರಿ ಅವುಗಳನ್ನು ವಿವರಿಸುವುದನ್ನು ನಾವು ನೋಡಬಹುದು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್.